ತುಂಬ ತುಂಬ ಮುಖ್ಯವಾದಂಥ ವಿಚಾರ. ಆಯುರ್ವೇದ ಬ್ರಹ್ಮನಿಗೆ ಮೊದಲು ತಿಳಿದಿತ್ತಂತೆ ಈ ಒಂದು ಜ್ಞಾನ. ಬ್ರಹ್ಮನಿಂದ ಈ ಒಂದು ಜ್ಞಾನ ಯಥಾವತ್ ಪ್ರಜಾಪತಿಗೆ ದೊರೆಯುತ್ತೆ. ಪ್ರಜಾಪತಿ ಅದನ್ನ ಅಶ್ವಿನಿ ಕುಮಾರರಿಗೆ ಬೋಧಿಸ್ತಾನೆ. ಅಶ್ವಿನಿ ಕುಮಾರರು ಅದನ್ನ ಇಂದ್ರನಿಗೆ ಹೇಳ್ತಾರೆ. ಇಂದ್ರ ಅದನ್ನ ಭರದ್ವಾಜ ಮಹರ್ಷಿಗಳಿಗೆ ಹೇಳ್ತಾನೆ. ಭರದ್ವಾಜ ಮಹರ್ಷಿಗಳು ಎಲ್ಲ ಮಹರ್ಷಿಗಳಿಗೆ ಹೇಳುವುದರ ಜೊತೆಗೆ 6 ಜನ ಶಿಷ್ಯರಿಗೆ ವಿಶೇಷವಾಗಿ ಕರೆದು ಅವರಿಗೆ ಪಾಠವನ್ನ ಮಾಡ್ತಾ ಹೋಗ್ತಾರೆ. ಆ 6 ಜನ ಗುರುಮುಖೇನ ಏನು ಆಯುರ್ವೇದವನ್ನ ಕಲಿತರು ಅದನ್ನ ತಮ್ಮದೇ ಆದ ಕೃತಿಗಳಲ್ಲಿ ರಚಿಸ್ತಾ ಹೋಗ್ತಾರೆ. ಈ ಭರದ್ವಾಜರು ಅವರ ಶಿಷ್ಯರು ಯಾರು ಬರೆದಿದ್ದಾರೆ ಆ ಒಂದು ಕೃತಿಯೇ ಕಾಲಕ್ರಮೇಣ ಚರಕ ಸಂಹಿತೆಯಾಗಿ ಪರಿವರ್ತನೆ ಆಯಿತು. ಚರಕ ಮಹರ್ಷಿಗಳು ಸುಮಾರು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಇವನ್ನೆಲ್ಲ ಸಂಗ್ರಹಿಸಿದರು ಅನ್ನೋ ವಿಚಾರ ನಮಗೆ ಗೊತ್ತಾಗಿದೆ. ಹಾಗಾಗಿ ಚರಕ ಸಂಹಿತೆ ಎನ್ನುವ ಈ ಒಂದು ಗ್ರಂಥವನ್ನ ಕುತೂಹಲಕ್ಕಾದರೂ ಒಮ್ಮೆ ನಾವು ನೋಡೋಣ ಕಾರ್ಯಕ್ರಮವನ್ನ.
ಮೇರಾ ಭಾರತ್ ಮಹಾನ್. ಮನುಷ್ಯನ ಮನಸ್ಸು ಯಾವಾಗಲೂ ಒಂದೇ ತರಹ ಇರೋದಿಲ್ಲ. ತುಂಬ ಕ್ಷೋಭೆಗೊಂಡಾಗ, ಅಶಾಂತಿ ತುಂಬಿದಾಗ ಸ್ವಸ್ಥತೆಯನ್ನ ಮತ್ತೆ ವಾಪಸ್ ಪಡೆಯೋದಕ್ಕೆ, ಮನಸ್ಸಲ್ಲಿ ಶಾಂತಿಯನ್ನ ಸ್ಥಾಪಿಸೋದಕ್ಕೆ ನಮ್ಮ ಹಿರಿಯರು ನಮಗೆ ಯೋಗ, ಧ್ಯಾನ ಇತ್ಯಾದಿಗಳನ್ನ ಕಲಿಸಿದ್ದಾರೆ. ಯೋಗ ಧ್ಯಾನ ಕಲಿತವರಿಗೆ ಮಾತ್ರ ದಕ್ಕುವಂತಹ ವಿದ್ಯೆ. ಶ್ರೀಸಾಮಾನ್ಯನಿಗೆ ಕಂಡುಕೊಂಡಿದ್ದಾರೆ. ಅದುವೇ ಗಟ್ಟಿ ಮೊಸರು ಮತ್ತು ಅನ್ನವನ್ನ ತಿನ್ನೋದು. ಗಟ್ಟಿ ಮೊಸರು ಅನ್ನವನ್ನ ತಿಂದ ನಂತರ ನೋಡಿ, ಎಷ್ಟೇ ಯೋಚನೆಗಳಿದ್ರೂ ಮನಸ್ಸಲ್ಲಿ ಎಲ್ಲವೂ ತಹಬಂದಿಗೆ ಬರುತ್ತೆ. ಒಂದು ರೀತಿಯ ಪ್ರಶಾಂತತೆ ನಮ್ಮ ಮನಸ್ಸನ್ನ ಆವರಿಸುತ್ತೆ. ಇದಕ್ಕೆ ವಿವರಣೆಯನ್ನ ವಿಜ್ಞಾನ ಕೊಡುತ್ತೆ. ಮೊಸರಲ್ಲಿ ಟ್ರಿಪ್ಟೋಫನ್ ಅಂತಕ್ಕಂಥ ಒಂದು ರಾಸಾಯನಿಕ ವಸ್ತು ಇರುತ್ತೆ. ಇದು ನೇರವಾಗಿ ಮಿದುಳಿನ ಮೇಲೆ ಪ್ರಭಾವ ಬೀರಿ ಮಿದುಳು ಪ್ರಶಾಂತವಾಗಿ ಇರುವ ಹಾಗೆ ನೋಡಿಕೊಳ್ಳುತ್ತೆ ಟ್ರಿಪ್ಟೋಫನ್. ಹಾಗಾಗಿ ಇದನ್ನ ತೃಪ್ತೋಫನ್ ಅಂತಲೂ ತಮಾಷೆಗೆ ಕರೆಯೋದುಂಟು. ಯಾಕಂದ್ರೆ ಇಡೀ ಶರೀರ ಮನಸ್ಸು ಎರಡರಲ್ಲೂ ಸಹ ತೃಪ್ತಿಯನ್ನ ಉಂಟು ಮಾಡುವಂತ ಅಪರೂಪದ ರಾಸಾಯನಿಕ ವಸ್ತು ಟ್ರಿಪ್ಟೋಫನ್. ನಮ್ಮ ಹಿರಿಯರಿಗೆ ಟ್ರಿಪ್ಟೋಫನ್ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಮೊಸರನ್ನ ತಿಂದ್ರೆ ಮನಸ್ಸು ತಹಬಂದಿಗೆ ಬರುತ್ತೆ ಅನ್ನೋದನ್ನ ಅವರು ತಿಳ್ಕೊಂಡಿದ್ರು. ಮೇರಾ ಭಾರತ್ ಮಹಾನ್ ಅನ್ನೋದ್ರಲ್ಲಿ ಉತ್ಪ್ರೇಕ್ಷೆ ಇಲ್ಲ.
ತೀರ್ಥದಲ್ಲೇಕೆ ತುಳಸಿ ಎಲೆಯನ್ನ ಹಾಕ್ತಾರೆ? ತೀರ್ಥದಲ್ಲಿ ತುಳಸಿ ಎಲೆಯನ್ನ ಹಾಕೋದ್ರಿಂದ ನಮಗೆಲ್ಲ ಗೊತ್ತು.
ಅನೇಕ ತೈಲಾಂಶಗಳು ಇರುತ್ತೆ, ಔಷಧೀಯ ಗುಣಗಳು ಇರುತ್ತೆ. ನಮಗೇ ಗೊತ್ತಿಲ್ಲದಿರೋ ಹಾಗೆ ಒಂದಷ್ಟು ಔಷಧದ ಪ್ರಮಾಣ ನಮ್ಮ ದೇಹವನ್ನು ಸೇರಿ ನಮ್ಮ ರೋಗ ನಿರೋಧಕ ಶಕ್ತಿ ಉತ್ತಮಗೊಳ್ಳಬೇಕು ಅನ್ನೋ ಉದ್ದೇಶದಿಂದ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೀರ್ಥವನ್ನು ನಾವು ಸ್ವೀಕರಿಸ್ತೇವೆ. ಇದು ತೀರ್ಥವನ್ನು, ತುಳಸಿ ಹಾಕಿದ ತೀರ್ಥವನ್ನು ಸೇವಿಸುವುದರ ಹಿನ್ನೆಲೆ ಅಂತ ಹೇಳ್ತಾರೆ. ಒಂದೇ ಗೋತ್ರದಲ್ಲಿ ಯಾಕೆ ಮದುವೆ ಆಗಬಾರದು ಅಂದರೆ ಆಧುನಿಕ ವಿಜ್ಞಾನ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಸಗೋತ್ರ ವಿವಾಹ ನಿಷೇಧ. ಹಾಗೆ ಆಯಿತು ಅಂದರೆ ಆರೋಗ್ಯವಂತ ಮಕ್ಕಳು ಹುಟ್ಟೋಲ್ಲ. ಇದು ಇಂದಿನ ವಿಜ್ಞಾನ ಹೇಳೋದು. ಹಿಂದಿನ ವಿಜ್ಞಾನಕ್ಕೆ ಈ ಜೀನ್ಸ್ಗಳು, ಕ್ರೋಮೋಸೋಮ್ಗಳು ಗೊತ್ತಿತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಅನುಭವದಿಂದ ಸಗೋತ್ರ ವಿವಾಹ ಒಳ್ಳೆ ಮಕ್ಕಳು ಹುಟ್ಟೋದಕ್ಕೆ ಕಾರಣವಾಗೋದಿಲ್ಲ ಅಂತ ತಿಳ್ಕೊಂಡಿದ್ರು. ಹಾಗಾಗಿ ಗೋತ್ರಗಳನ್ನು ಏರ್ಪಡಿಸಿ ಬೇರೆ ಬೇರೆ ಗೋತ್ರದ ನಡುವೆ ವಿವಾಹ ನಡೀಬೇಕು ಅನ್ನೋ ಕಟ್ಟುಪಾಡನ್ನ ಅವರು ತಂದಿದ್ರು. ಬೆಳಿಗ್ಗೆ ಎದ್ದು ಕೂಡಲೇ ಯಾಕೆ ಸೂರ್ಯ ನಮಸ್ಕಾರವನ್ನ ಮಾಡಬೇಕು ಅಂತ ಹೇಳ್ತಂದ್ರೆ, ಬೆಳಗಿನ ಸೂರ್ಯನ ಎಳೆ ಬಿಸಿಲಲ್ಲಿ ಇರುವಂತಹ ಕಿರಣಗಳು, ಅದರಿಂದ ಬರುವಂತಹ ಅಲ್ಟ್ರಾವೈಲೆಟ್ ರೇಸ್ ಏನಿದೆ ಅದು ನಮ್ಮ ಚರ್ಮದ ಮೇಲೆ ಬಿತ್ತು ಅಂದರೆ ವೈಟಮಿನ್ ಡಿ ಉತ್ಪಾದನೆಯಾಗುತ್ತೆ. ವಿಟಮಿನ್ ಡಿ ಉತ್ಪಾದನೆಯಾಗುತ್ತೆ. ಬೆಳಿಗ್ಗೆ ನಮಸ್ಕಾರ ಮಾಡು ಅಂತ ಹೇಳ್ತಂದ್ರೆ ನಮಸ್ಕಾರ ಮಾಡು, ಇಲ್ಲ ಸೂರ್ಯ ಹುಡ್ತಾನೆ ಅವನಿಗೆ ನಮಸ್ಕಾರ ಮಾಡು, ಒಳ್ಳೇದಾಗುತ್ತೆ ನಿನಗೆ ಅಂತ ಹೇಳ್ತಂದ್ರೆ, ಭಕ್ತಿಯ ಹೆಸರಲ್ಲೋ ಧರ್ಮದ ಹೆಸರಲ್ಲೋ ಒಂದು ಆಚರಣೆಯನ್ನ ಮಾಡಿದಾಗ ಅದರಿಂದ ನಮಗೆ ಪ್ರತ್ಯಕ್ಷವಾಗಿ ಅದನ್ನು ಹಿರಿಯರು ಈ ರೀತಿಯಾದ ಒಂದು ಸಂಪ್ರದಾಯ ರೀತಿಯಲ್ಲಿ ಅಳವಡಿಕೆಗೆ ತಂದಿದ್ರು. ನಾವು ಇವತ್ತು ಅದನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದೇವೆ. ಹೀಗೆ ನಮ್ಮ ನಡುವೆ ಇರ್ತಕ್ಕಂಥ 108 ಆಚಾರಗಳು ಏನಿದೆ ಅದಕ್ಕೆ ತಾರ್ಕಿಕವಾದ ಒಂದು ವಿವರಣೆಯನ್ನ ಮಹಾಬಲ ಸೀತಾಳಬಾವಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ 108 ಹಳೆ ಆಚಾರ ಹೊಸ ವಿಚಾರ ಪುಸ್ತಕವನ್ನ ಒಮ್ಮೆ ಓದಬಹುದು. ಮಹಾಬಲ ಅವರು ಹೇಳುವ ಎಲ್ಲ ತಾರ್ಕಿಕ ಉತ್ತರಗಳನ್ನು ನಾವು ಒಪ್ಪಬೇಕು ಅಂತ ಏನಿಲ್ಲ, ಆದರೆ ಆ ವಿಷಯವನ್ನ ಕುರಿತು ಯೋಚನೆ ಮಾಡುವ, ನಮ್ಮ ವಿಚಾರ ಶಕ್ತಿಯನ್ನು ಬೆಳೆಸಿಕೊಳ್ಳುವ ಒಂದು ಅವಕಾಶ ಅಂತೂ ಇದೆ. ಹಾಗಾಗಿ ಮಹಾಬಲ ಸೀತಾಳಭಾವಿ ಅವರನ್ನ ಅಭಿನಂದಿಸ್ತಾ 108 ಹಳೆ ಆಚಾರ ಹೊಸ ವಿಚಾರ ಪುಸ್ತಕವನ್ನ ಒಮ್ಮೆ ನಾವೆಲ್ಲ ಓದ.